ಎಲ್ಲರಿಗೂ ನಮಸ್ಕಾರಗಳು. ಒಂದಿಷ್ಟು ಪ್ರಾರ್ಥನೆಗಳು. ಮೋಡಗಳು ಕದಡಿ ಮಳೆ ಸುರಿಯಲಿ, ಬಿದ್ದ ಮಳೆ ಬದುಕ ಬೀದಿಗಿಡದಿರಲಿ. ಅನ್ನದಾತನ ಕುಣಿಕೆಗೆ ಕೊರಳೊಡ್ಡದಿರಲಿ, ಮನೆಯಲ್ಲಿ ಮೂರೊತ್ತು ಒಲೆ ಉರಿಯಲಿ. ಹಸುಗೂಸು ಕಸದ ಬುಟ್ಟಿಯಲ್ಲಿ ಅಳದಿರಲಿ, ಹೆತ್ತವರು ವೃದ್ಧಾಶ್ರಮದ ವಿಳಾಸ ಕೇಳದಿರಲಿ. ಹೂ ಮಾರುವ ಹುಡುಗಿ ಬೀದಿ ಹೆಣವಾಗದಿರಲಿ, ಬಿಕಾರಿಗೂ ತುತ್ತು ಕೂಳು ಸಿಗಲಿ. ಅಷ್ಟು ಕನಸುಗಳ ಹೊತ್ತ ಹೆಣ್ಣು ಮಗಳು ಸುಟ್ಟು ಹೋಗದಿರಲಿ, ಯೋಧನ ಹೆಂಡತಿ ವಿಧವೆಯಾಗದಿರಲಿ. ಭೂಗೋಳದಲ್ಲಿ ಯುದ್ಧಗಳು ಗಡಿಪಾರಾಗಲಿ, ನಮ್ಮ ಕಣ್ಣಿನಲ್ಲಿಷ್ಟು ಹೃದಯದಲ್ಲಿಷ್ಟು ತೇವವಿರಲಿ. ನನ್ನ Vishwavinuthana ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಧನ್ಯವಾದ.